ವೀಕ್ಷಕರೇ ನಮಸ್ಕಾರ. 2025ರ ಪ್ರಾರಂಭದಲ್ಲಿ ದೇಶದಲ್ಲಿ ಒಂದು ಚರಿತ್ರೆ ಸೃಷ್ಟಿಯಾಗುವ ರೀತಿ ಕಾಣಿಸ್ತಾ ಇದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತಮ್ಮ ರಾಜ್ಯದಲ್ಲಿ ಹೊಸ ಮೈಲುಗಲ್ಲನ್ನು ಸೃಷ್ಟಿಸಲು ಮುಂದಾಗಿದ್ದಾರೆ. ಇದೀಗ ಇಲ್ಲಿ ಮಹಾಕುಂಭಮೇಳ ನಡೀತಾ ಇದ್ದು, ಇದಕ್ಕೆ ಉತ್ತರ ಪ್ರದೇಶದ ಪ್ರಯಾಗರಾಜ್ ದೇಶದ ಕೇಂದ್ರ ಬಿಂದುವಾಗಿ ಕಂಗೊಳಿಸುತ್ತಿದೆ. ನಿಮ್ಗೆಲ್ಲ ಅನಿಸಬಹುದು, ನದಿ ತೀರ್ಥಯಾತ್ರೆಯಾಗಿರುವ ಈ ಕುಂಭಮೇಳ 12 ವರ್ಷಕ್ಕೊಮ್ಮೆ ನಡೆಯುತ್ತಿರುತ್ತೆ, ಇದರಲ್ಲೇನು ವಿಶೇಷತೆ ಇದೆ ಎಂದು. ರಾಜ್ಯದಲ್ಲಿ ಯೋಗಿ ಸರ್ಕಾರ, ದೇಶದಲ್ಲಿ ಮೋದಿ ಸರ್ಕಾರ ಈ ಕುಂಭಮೇಳವನ್ನ ಪ್ರಪಂಚದಾದ್ಯಂತ ಜನ ತಿರುಗಿ ನೋಡುವಂತೆ ಮಾಡಿ ಇತಿಹಾಸದ ಪುಟ ಸೇರಿಸುವುದು ಇವರಿಬ್ಬರ ಕನಸಾಗಿದೆ. ವೀಕ್ಷಕರೇ, ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಸಂಗಮವಾಗೋದ್ರಿಂದ ಈ ಸ್ಥಳವನ್ನ ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತೆ. ಇದು ಇಲ್ಲಿನ ವಿಶೇಷತೆಗಳಲ್ಲಿ ಒಂದು. ಜನವರಿ 1ರಿಂದ ಆರಂಭಗೊಳ್ಳಲಿರುವಂತಹ ಈ ಮಹಾಕುಂಭಮೇಳವು ಬರೋಬ್ಬರಿ 45 ದಿನಗಳ ಕಾಲ ನಡೆಯುತ್ತೆ. ಹಾಗಾದ್ರೆ ನಿಮ್ಗೆಲ್ಲ ಅನಿಸಬಹುದು, ಕುಂಭಮೇಳ ಅಂದ್ರೆ ಏನು, ಕುಂಭಮೇಳವನ್ನ ಏನಕ್ಕಾಗಿ ಮಾಡ್ತಾರೆ, ಇದರ ಪೌರಾಣಿಕ ಹಿನ್ನೆಲೆ ಏನೆಂದು. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಕುಂಭಮೇಳವು ದೇಶದಲ್ಲಿ ಒಟ್ಟು 4 ಪ್ರಸಿದ್ಧ ಸ್ಥಳಗಳಲ್ಲಿ ನಡೆಯುತ್ತೆ. ಅದು ಉಜ್ಜಯಿನಿ, ನಾಸಿಕ್, ಪ್ರಯಾಗರಾಜ್ ಹಾಗೂ ಹರಿದ್ವಾರ. ಇಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆಯುವಂತಹ ಕುಂಭಮೇಳವನ್ನ ಮಹಾಕುಂಭಮೇಳವೆಂದು ಕರೆಯಲಾಗುತ್ತೆ. ಅಂದ್ರೆ 12 ವರ್ಷಕ್ಕೊಮ್ಮೆ ನಡೆಯುವುದು. ಹಿಂದೂಗಳ ಆಚರಣೆಯಾಗಿರುವ ಈ ಮಹಾಕುಂಭಮೇಳದಲ್ಲಿ ಎಲ್ಲೂ ಕಾಣಸಿಗದ ಸಾಧು ಸಂತರನ್ನ ನಾವಿಲ್ಲಿ ಕಾಣಬಹುದು. ಈ ಬಾರಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುವಂತಹ ಕುಂಭಮೇಳವು ಪ್ರತಿ 144 ವರ್ಷಗಳಿಗೊಮ್ಮೆ ನಡೆಯುವಂಥದ್ದು. ಪ್ರತಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತೆ. 12 ಬಾರಿ ನಡೆದ ನಂತರ ಮಹಾಕುಂಭಮೇಳವನ್ನ ಭಾರತದಲ್ಲಿ ನಡೆಸುವುದು ಚಾಲ್ತಿಯಲ್ಲಿದೆ. ಇಷ್ಟೇ ಅಲ್ಲದೆ ಉತ್ತರ ಭಾರತದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಕುಂಭ ಜಾತ್ರೆಯನ್ನ ನಡೆಸಲಾಗುತ್ತೆ. ಇದು ಹರಿದ್ವಾರ, ಉಜ್ಜಯಿನಿ, ಪ್ರಯಾಗರಾಜ್ ಹಾಗೂ ನಾಸಿಕ್ನಲ್ಲಿ ನಡೆಯುತ್ತೆ. ಹಾಗೆ ಹರಿದ್ವಾರ ಮತ್ತು ಪ್ರಯಾಗರಾಜ್ನಲ್ಲಿ ಪ್ರತಿ 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳವನ್ನ ನಡೆಸಲಾಗುತ್ತೆ. ಪ್ರಯಾಗರಾಜ್ನಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳವನ್ನ ನಡೆಸಲಾಗುತ್ತೆ. ಹಾಗೂ ಇದೆಲ್ಲ ಕಳೆದ ನಂತರ ಪ್ರಯಾಗರಾಜ್ನಲ್ಲಿ 144 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವೇ ಅದು ಮಹಾಕುಂಭಮೇಳ. ಇನ್ನು ಕುಂಭಮೇಳವನ್ನ ಏಕೆ ನಡೆಸಲಾಗುತ್ತೆ, ಇದರ ಹಿನ್ನೆಲೆಯನ್ನ ತಿಳಿಸೋದಾದ್ರೆ ವೀಕ್ಷಕರೇ, ಕುಂಭಮೇಳದ ಇತಿಹಾಸ ಪುರಾಣಗಳ ಕಾಲಕ್ಕೆ ಹೊಂದಿದೆ. ಕುಂಭಮೇಳವನ್ನ ಗ್ರಹಗಳಿಗೆ ಹೋಲಿಸಲಾಗುತ್ತೆ. ಗುರುಗ್ರಹವು 12 ರಾಶಿಗಳಲ್ಲಿ ಚಲಿಸುವಾಗ ನಡೆಯುವಂತಹ ಮಹಾಮೇಳ. ಸಾಮಾನ್ಯವಾಗಿ ಗುರುಗ್ರಹವು ವೃಷಭ ರಾಶಿಯಲ್ಲಿ ಇದ್ದಂತಹ ಸಮಯದಲ್ಲಿ ಆಗುವಂಥದ್ದೇ ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುವಂತಹ ಮಹಾಕುಂಭಮೇಳ. ಇನ್ನು ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ಸಮುದ್ರ ಮಂಥನದ ಸಮಯದಲ್ಲಿ ಅಮೃತಕ್ಕಾಗಿ ದೇವಮಾನವರು ಹಾಗೂ ರಾಕ್ಷಸರ ಮಧ್ಯೆ ಯುದ್ಧ ಪ್ರಾರಂಭವಾಗುತ್ತೆ. ಪರ್ವತಕ್ಕೆ ಸುತ್ತು ಹಾಕಿಕೊಂಡಿರುವಂತಹ ವಾಸುಕಿ ಸರ್ಪದ ತಲೆ ಮತ್ತು ಬಾಲವನ್ನ ಹಿಡಿದು ಎಳೆದಾಡುತ್ತಿರುವಾಗ ವಿಷ್ಣು ಕೂರ್ಮಾವತಾರದಲ್ಲಿ ಪರ್ವತಕ್ಕೆ ಆಸರೆಯಾಗಿರುತ್ತಾನೆ. ಹೀಗೆ ವಾಸುಕಿಯನ್ನ ಎಳೆದಾಡುತ್ತಿರುವಾಗ ಪರ್ವತದ ಕೆಳಭಾಗದಲ್ಲಿ ವಿಷವು ಉತ್ಪತ್ತಿಯಾಗುತ್ತದೆ. ಇದನ್ನ ಶಿವನು ಕುಡಿದು ನೀಲಕಂಠನಾಗುತ್ತಾನೆ. ಹೀಗೆ ದೇವಮಾನವರು ಹಾಗೂ ರಾಕ್ಷಸರುಗಳು ಸಮುದ್ರ ಮಂಥನವನ್ನ ಮಾಡ್ತಾ ಇರುವಾಗ ವಿಷದ ಬದಲಾಗಿ ಅಮೃತವು ಬರಲಿಕ್ಕೆ ಶುರುವಾಗುತ್ತೆ. ಧನ್ವಂತರಿ ದೇವರ ಬಳಿದ್ದಂಥ ಅಮೃತ ಕಳಶವನ್ನ ಇಂದ್ರನ ಮಗನಾದ ಜಯಂತನು ಕಿತ್ತುಕೊಳ್ತಾನೆ. ಆಗ ದಾನವರ ಗುರುವಾದಂಥ ಶುಕ್ರಾಚಾರ್ಯರು ದಾನವರಿಗೆ ಸನ್ನೆ ಮಾಡ್ತಾ ಅಮೃತದ ಕಳಶವು ಜಯಂತನ ಬಳಿ ಇದೆ ಎಂದು ತಿಳಿಸ್ತಾರೆ. ಆಗ ದಾನವರು ಜಯಂತನನ್ನ ಹಿಡಿಲಿಕ್ಕಾಗಿ ಮುಂದಾಗ್ತಾರೆ. ಆದ್ರೆ ಜಯಂತನು ದಾನವರಿಗೆ ಈ ಅಮೃತ ಕಲಶ ಸಿಗದ ತರ 12 ದಿನಗಳ ಕಾಲ ಓಡುತ್ತಾನೆ. ಹಾಗೆ ಓಡುವಾಗ ಅಮೃತ ಕಲಶವನ್ನ 4 ಜಾಗದಲ್ಲಿ ಇಡ್ತಾ ಹೋಗ್ತಾನೆ. ಅದು ಉಜ್ಜಯಿನಿ, ಪ್ರಯಾಗರಾಜ್, ನಾಸಿಕ್ ಹಾಗೂ ಹರಿದ್ವಾರ. ಹೀಗೆ ಮುಂದೆ ಅಮೃತ ಕಲಶವನ್ನ ಹೊಂದಿದಂಥ ಈ 4 ಜಾಗಗಳಲ್ಲಿ ಕುಂಭಮೇಳವನ್ನ ನಡೆಸಿಕೊಂಡು ಬರಲಾಗಿದೆ ಎಂದು ಹೇಳಲಾಗುತ್ತೆ. ಇಂತಹ ಪವಿತ್ರ ಕ್ಷೇತ್ರದಲ್ಲಿ ತೀರ್ಥಸ್ಥಾನವನ್ನ ಮಾಡಲು ದೇಶದ ಮೂಲೆ ಮೂಲೆಗಳಿಂದ ಜನರು ಆಗಮಿಸ್ತಾರೆ ಹಾಗೂ ಕುಂಭಮೇಳದಲ್ಲಿ ಭಾಗಿಯಾಗ್ತಾರೆ. ವೀಕ್ಷಕರೇ, ಇದಿಷ್ಟು ಕುಂಭಮೇಳದ ಬಗೆಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.